GMM News Kannada.
ಆಗಿರುವಂಥದ್ದು ಇವತ್ತು ಯಾವುದೇ ಒಂದು ಬಿಲ್ಡಿಂಗ್ ನೋಡ್ಬೇಕಂದ್ರೂ ಅಷ್ಟೇ, ಯಾವುದೇ ಒಂದು ಹಳೆ ಶಾಲೆಗಳು ನೋಡ್ಬೇಕು ಅಂದ್ರೆ ಅದು ಯಾವುದೇ ಒಂದು ಆಗಿದೆ ಅಂತಂದ್ರೆ ಯಾವ ಪಕ್ಷ ಅದು? ಕಾಂಗ್ರೆಸ್ ಪಕ್ಷದಿಂದ ಆಗಿರುವಂಥದ್ದು. ಇವತ್ತು ಕಾಂಗ್ರೆಸ್ ಪಕ್ಷ ಅಂತಂದ್ರೆ ನುಡಿದಂತೆ ನಡ್ಕೊಳ್ಳೋ ಪಕ್ಷ. ಅದು ಯಾವುದೇ ಒಂದು ಪಕ್ಷ ಅಂದ್ರೆ ಯಾವ ಪಕ್ಷ? ಕಾಂಗ್ರೆಸ್ ಪಕ್ಷ. ಅದು ಕಾಂಗ್ರೆಸ್ ಪಕ್ಷದ ಹಿಂದೆ ನಮ್ಮ ವಿಧಾನಸಭಾ ಚುನಾವಣೆಯಲ್ಲಿ ಎಲ್ಲ ಎಲ್ಲ ಕಡೆನೂ ಹೇಳ್ತಿದ್ವಿ, ನಾವು ಐದು ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ. ಐದು ಗ್ಯಾರಂಟಿಗಳನ್ನ ಇವತ್ತು ಕೊಡೋದ್ರ ಮುಖಾಂತರ ಇವತ್ತು ಎಲ್ಲರ ಜನಮನ್ನಣೆ ಗಳಿಸಿದ್ದೀವಿ. ಅದೇ ಮೋದಿಜಿಯವರು ಹೇಳ್ತಿದ್ರು, "ಅಚ್ಚೇ ದಿನ್ ಆಯೇಗಾ, ಅಚ್ಚೇ ದಿನ್ ಆಯೇಗಾ" ಅಂತ. ಎಲ್ಲರ ಅಕೌಂಟ್ಗೆ 15 15 ಲಕ್ಷ ಬರುತ್ತೆ ಅಂತ. ಬಂದಿದೆ ಎಲ್ಲರ ಅಕೌಂಟ್ 15 15 ಲಕ್ಷ? ಯಾರ್ದು ಬರಲಿಲ್ಲ, ಬರೋದು ಇಲ್ಲ ಅದು. ಅದೇ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಏನು ಮಾತು ಕೊಡ್ತೀವೋ ಆ ಮಾತು ಖಂಡಿತ ಉಳ್ಕೊಳ್ಳುತ್ತೆ. ಅದಕ್ಕೆ ಇವತ್ತು ಹೇಳ್ತಿದ್ದೀವಿ, ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅದೇ ರೀತಿ ಕೂಡ ನಮ್ಮ ದೇಶದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಬರಬೇಕು ಅಂತಂದ್ರೆ ಇವತ್ತು ಕೆ.ವಿ. ಗೌತಮಣ್ಣವ್ರನ್ನ ಗೆಲ್ಲಿಸೋದ್ರ ಮುಖಾಂತರ, ಅವ್ರನ್ನ ಲೋಕಸಭೆಗೆ ಆಯ್ಕೆ ಮಾಡೋದ್ರ ಮುಖಾಂತರ ನಾವು ಕಾಂಗ್ರೆಸ್ ಪಕ್ಷನ ಬೆಂಬಲಿಸಬೇಕಾಗಿದೆ. ಇವತ್ತು ಏನೇ ಆಗಲಿ ನಾವೆಲ್ಲರೂ ಪಣ ತೊಟ್ಟು 1 ಲಕ್ಷಕ್ಕೂ ಹೆಚ್ಚಿನ ಓಟ್ ಕೊಡೋದ್ರ ಮುಖಾಂತರ ನಮ್ಮ shidlagatta ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರನ್ನ ಲೋಕಸಭೆಗೆ ಆಯ್ಕೆ ಮಾಡಬೇಕು ಅಂತ ತಮ್ಮಲ್ಲೆಲ್ಲ ಕೂಡ ಕೇಳ್ಕೊಳ್ತಿದ್ದೀವಿ. ಇವತ್ತು ಏನೇ ಆಗಲಿ ಕಾಂಗ್ರೆಸ್ ಪಕ್ಷ ಬಂದ್ರೆ ಮಾತ್ರ ಬಡವರಿರ್ಲಿ, ಶ್ರೀಮಂತರಿರ್ಲಿ, ಯಾರೇ ಆಗಲಿ ನೆಮ್ಮದಿಯಾಗಿ ಬದುಕ್ಬೋದು. ಅದೇ ಇವತ್ತು ಜೆಡಿಎಸ್ ಬಿಜೆಪಿ ಹೊಂದಾಣಿಕೆ ಮಾಡಿದೆ. ಏನ್ ಹೇಳ್ತಾ ಇದೆ ಅಂತಂದ್ರೆ ಇವತ್ತು ಬಡವರೆಲ್ಲ ಆಚೆ ಹೋಗ್ಬೇಕು. ಇವತ್ತು ಏನಿದ್ರು ಶ್ರೀಮಂತರಿಗೆ ಮಾತ್ರ ಅಲ್ಲಿ ಜಾಗ. ಯಾರಿಗೆ? ಅಂಬಾನಿ, ಅದಾನಿ ಅಂತವ್ರಿಗೆ ಮಾತ್ರ ಅಲ್ಲಿ ಜಾಗ, ಬಡವರು ಬಗ್ಗರಿಗೆ ಯಾರಿಗೂ ಜಾಗ ಇಲ್ಲ ಅಲ್ಲಿ. ಅದಕ್ಕೋಸ್ಕರ ಹೇಳ್ತಿದ್ದೀವಿ, ಇವತ್ತು ಕಾಂಗ್ರೆಸ್ ಪಕ್ಷದ ಏನೇ ಆಗಲಿ ಇವತ್ತು ನಾವೆಲ್ಲ ಬಲಪಡಿಸಬೇಕಾಗತ್ತೆ. ಗೌತಮಣ್ಣವ್ರನ್ನ ಇವತ್ತು ಗೆಲ್ಲಿಸಲೇಬೇಕು ಅಂತ ಪರಿಸ್ಥಿತಿ ಬಂದಿದೆ. ಇವತ್ತು ನಾವು ಏನೇ ಆಗಲಿ ನಾವು ಉಳ್ಕೋಬೇಕು, ನಮ್ಮ ಸಂವಿಧಾನನ ಉಳಿಸ್ಕೋಬೇಕು ಅಂತಂದ್ರೆ ಇವತ್ತು ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಲೇಬೇಕು, ಕಾಂಗ್ರೆಸ್ ಪಕ್ಷ ಕಾಪಾಡ್ಕೊಳ್ಳೇಬೇಕು. ನಾವೆಲ್ಲರೂ ಅಷ್ಟೇ ಹೇಳ್ತಿದೀವಿ, ಇವತ್ತು ಮನೆಗಳಲ್ಲಿ ಇರ್ಬೇಕು ಅಂದ್ರೆ ಕೂಡ ನಾಳೆ ಭಯದಿಂದ ಬದುಕುವಂತ ಪರಿಸ್ಥಿತಿ ಬರುತ್ತೆ. ಆ ರೀತಿ ಮೋದಿಯವರ ಹಾಳು ಮಾಡ್ತಾರೆ ಖಂಡಿತ. ಅದ್ರ ಜೊತೆಗೆ ಜೆಡಿಎಸ್ ಅವರು ಕೂಡ ಸೇರ್ಕೊಂಡಿದ್ದಾರೆ. ನಿಮ್ಗೆ ಗೊತ್ತು, ಜೆಡಿಎಸ್ ಈಗ ಬಿಜೆಪಿ ಇಬ್ರು ಸೇರಿ ಇಲ್ಲಿರುವಂತ ಮುಸಲ್ಮಾನ್ ಬಾಂಧವ್ರನ್ನ ದೇಶನ ಬಿಟ್ಟು ಓಡಿಸ್ರಿ ಅಂತ ಇದ್ದಾರೆ. ಇವತ್ತು ಯಾಕೆ ಇಲ್ಲಿ ಮುಸಲ್ಮಾನ್ ಬಾಂಧವ್ರಿಗೆ ಹಕ್ಕಿಲ್ಲ, ಇಲ್ಲಿ ಹುಟ್ಟಿ ಬೆಳೆದಿಲ್ಲ ಅವರು? ಅದಕ್ಕೋಸ್ಕರ ಹೇಳ್ತೀವಿ ಇವತ್ತು. ಅದೇ ರೀತಿ ಇವತ್ತು ಮುಸಲ್ಮಾನ್ ಬಾಂಧವ್ರಿಗೆ ಮಾಡ್ತಿದ್ದಾರೆ, ನಾಳೆ ಬಡವ್ರ ಮೇಲೆನೂ ಇಲ್ಲ ನೀವು ದೇಶ ಬಿಟ್ಟು ಓಡೋಗ್ರಿ, ಬೇರೆಯವ್ರನ್ನ ಕರ್ಕೊಂಡ್ಬರ್ತೀವಿ ಅನ್ನೋ ಪರಿಸ್ಥಿತಿ ಬರ್ತದೆ. ಅದಕ್ಕೋಸ್ಕರ ಹೇಳ್ತಿದ್ದೀವಿ, ಖಂಡಿತ ಎಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷನ ನಾವು ಬಲಪಡಿಸ್ಬೇಕು, ಕಾಂಗ್ರೆಸ್ ಪಕ್ಷನ ಉಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ, ಧನ್ಯವಾದಗಳು, ನಮಸ್ಕಾರ.
26వ తారీఖు ఎలక్షన్ ఉంది. నేను నిలబడినాను. నా గుర్తు చెయ్యి, 1వ నంబర్. దయచేసి అందరూ ఓటేయాలని రిక్వెస్ట్ చేస్తా ఉన్నాను.
ಗೆಲ್ಲಿಸೋದ್ರ ಮುಖಾಂತರ, 1 ಲಕ್ಷಕ್ಕೂ ಹೆಚ್ಚಿನ ಓಟ್ಗಳ ಮುಖಾಂತರ ನಾವು ಅವ್ರನ್ನ ಲೋಕಸಭೆಗೆ ಆಯ್ಕೆ ಮಾಡಿ ಕಳಿಸ್ಕೊಡೋಣ. ನಮ್ಗೆಲ್ಲ ಗೊತ್ತಿದೆ, ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಏನು ನಮ್ಮ ವಿಧಾನಸಭೆ ಚುನಾವಣೆಯಲ್ಲಿ, ಚುನಾವಣೆಗೆ ಮುಂಚಿತವಾಗಿ ಏನು ನಾವು ಐದು ಗ್ಯಾರಂಟಿಗಳನ್ನ ಕೊಡ್ತೀವಿ ಅನ್ನೋ ಮಾತು ಹೇಳಿದ್ದೀವಿ. ಇವತ್ತು ಏನು ನುಡಿದಂತೆ ನಡೆದ ಒಂದೇ ಒಂದು ಸರ್ಕಾರ ಇದೆ ಅಂದ್ರೆ ಅದು ಬಡವರ ಪಕ್ಷ ಅಂದ್ರೆ ಯಾವ ಪಕ್ಷ? ಕಾಂಗ್ರೆಸ್ ಪಕ್ಷ. ಇವತ್ತು ಬಡವರಿಗಾಗಿ, ದೀನ ದಲಿತರಿಗಾಗಿ ಇರೋ ಒಂದೇ ಒಂದು ಪಕ್ಷ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷದ ಗುರುತು ಎಲ್ಲೇ ಹೋಗಲಿ, ಯಾವುದೇ ಊರಿಗೆ ಹೋಗಲಿ, ಒಂದು ಸ್ಕೂಲ್ ಇದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಆಗಿರುತ್ತೆ. ಒಂದೇನೋ ಒಂದು ಕಟ್ಟಡ ಇದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಆಗಿರುತ್ತೆ. ಬಡವರಿಗೋಸ್ಕರ ಇರೋ ಒಂದೇ. ಅದಕ್ಕೋಸ್ಕರ ಹೇಳ್ತೀನಿ, ಇವತ್ತು ಲೋಕಸಭೆಗೆ ನಮ್ಮ ಕೆ.ವಿ ಗೌತಮ್ ಅವ್ರನ್ನ ಆಯ್ಕೆ ಮಾಡಿ, ಏನೇ ಆಗಲಿ ಇವತ್ತು ಶತಸಿದ್ಧ ಮಾಡಿ ಇವತ್ತು ನಾವು ಆಯ್ಕೆ ಮಾಡಿ. ಅವರ ಕ್ರಮ ಸಂಖ್ಯೆ 1. ಏನಪ್ಪ ಕಾಂಗ್ರೆಸ್ ಪಕ್ಷದ ಗುರುತು? ಕೈ ಗುರುತು, ಹಸ್ತದ ಗುರುತು. ನಾವು ತಿನ್ಬೇಕಾದ್ರೂ ಕೈ ಬೇಕು, ಯಾರಿಗಾರ ಕೈ ದಾನ ಮಾಡ್ಬೇಕಾದ್ರೂ ಕೈ ಬೇಕು, ಕೊಡ್ಬೇಕು. ಹಂಗಾಗಿ ಕೈ ಗುರುತಿಗೆ ನಾವೆಲ್ಲರೂ ಓಟ್ ಕೊಡ್ಬೇಕು. ಕೆ.ವಿ ಗೌತಮ್ ಅವ್ರನ್ನ ಗೆಲ್ಸಿ ಲೋಕಸಭೆ ಕಳಿಸ್ಬೇಕು.